Hi hello friends, welcome back to my channel. ವೀಕ್ಷಕರೇ, ನಾನಿವತ್ತು ನಿಮಗೆ ಒಂದು ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಇದು ನೋಡ್ರಿ, ಈ ರೆಸಿಪಿ ಬ್ಯಾಸ್ಗಿ ಹೇಳಿ ಮಾಡಿಸಿದಂತಹ ರೆಸಿಪಿ. ಯಾಕಂದ್ರೆ ಬ್ಯಾಸ್ಗಿ ಕಾಲ ಬಂತಂದ್ರೆ ಬಹಳ ಬಿಸಿಲು ಜಾಸ್ತಿ ಆಗುತ್ತೆ, ಸೆಕೆ ಜಾಸ್ತಿ ಆಗುತ್ತೆ, ನಮ್ಮ ಶರೀರದೊಳಗೆ ಬಹಳ ಬಿಸಿ ಒಂದು ಬದಲಾವಣೆ ಆಗುತ್ತೆ. ಹಾಗಾಗಿ ಈ majjigehuli ಹೇಳಿ ಮಾಡಿಸಿದಂತಹ ರೆಸಿಪಿ ಅಂತ ಹೇಳ್ಬೋದು. ಹಾಗಾದ್ರೆ ಬರ್ರಿ ಹೆಂಗೆ ಮಾಡೀನಿ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ನೋಡ್ರಿ, ಕುಂಬಳಕಾಯಿ ನಾ ತೊಗೊಂಡಿನಿ, ಒಂದು 300 ಗ್ರಾಮ್ ನಾನು ಕುಂಬಳಕಾಯಿ ತೊಗೊಂಡಿನಿ. ಕುಂಬಳಕಾಯಿ ತೊಗೊಂಡು ಈ ಥರ ಸಣ್ಣಗೆ ಹೆಚ್ಚಿಕೊಂಡು ನಾನು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತೀನಿ. ಆಮೇಲೆ ನೋಡ್ರಿ, ಇದು ಜಾಸ್ತಿ ಮೆತ್ತಗಾಗಂಗೆ ಬೇಯಿಸ್ಕೋಬಾರ್ದು, ಸ್ವಲ್ಪ ಬಿರುಸಾಗೇ ಇರಬೇಕು, ಹಂಗಿದು ನಾವು ಬೇಯಿಸ್ಕೋಬೇಕಾಗತ್ತೆ. ನೋಡ್ರಿ, ಈ ಥರ ನಾನು ಬೇಯಿಸ್ಕೊಂಡು ಇದನ್ನು ಆಫ್ ಮಾಡಿ ಇಟ್ಬಿಟ್ಟಿನಿ. ಈಗ ಇದ್ರ ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಅರ್ಧ ಬಟ್ಲು ನಾನು ತೆಂಗಿನಕಾಯಿ ತುರಿ ತೊಗೊಂಡಿನಿ. ಆಮೇಲೆ ಒಂದು ಚಮಚ ಜೀರಿಗೆ ತೊಗೊಂಡಿನಿ, ಒಂದು 10ರಿಂದ 12 ಮೆಣಸಿನ್ಕಾಯಿ ತೊಗೊಂಡಿನಿ. ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ತೊಗೊಂಡು ಚೆಂದಾಗಿ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ಹಾಕ್ಕೊಂಡು ನೋಡ್ರಿ, ನಾ ಬೇಯಿಸಿಟ್ಕೊಂಡಿದ್ನೆಲ್ಲ ಅದ್ರೊಳಗೆ ಇದನ್ನು ಹಾಕ್ಕೊತೀನಿ. ಹಾಕೊಂಡು ಮತ್ತೊಂದು 10ರಿಂದ 15 ನಿಮಿಷ ನಾವು ಇದನ್ನು ಚೆಂದಾಗಿ ಬೇಯಿಸ್ಕೋಬೇಕಾಗತ್ತೆ. ಆಮೇಲೆ ಒಂದು ಅರ್ಧ ಚಮಚ ನಾನು ಅರ್ಶಿನ ಪುಡಿ ಹಾಕ್ಕೊಂಡು ಇದನ್ನು ಬೇಯಿಸ್ಕೊತೀನಿ ರೀ. ಆಮೇಲೆ ಕರ್ಬೇವು ಹಾಕ್ಕೊತೀನಿ. ಆಮೇಲೆ ಸಣ್ಣ ಉರಿಯೊಳಗೆ ಬೇಯಿಸ್ಕೋರಿ. ಯಾವಾಗಲೂ ಹಿಂಗೆ ಕೈ ಆಡ್ಸ್ಕೊತ ಇರ್ಬೇಕಾಗತ್ತೆ, ಯಾಕಂದ್ರೆ ಉಕ್ಕು ಬರುತ್ತೆ, ಉಕ್ಕು ಬಂದು ಹೊರಗೆಲ್ಲ ಚೆಲ್ಲುತ್ತೆ. ನೋಡ್ರಿ, ಈ ಥರ ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನಾನು. ಉಪ್ಪು ಹಾಕ್ಕೊಂಡು ಈ ಥರ ಕೈ ಆಡಿಸ್ಕೊಂಡು ಆಮೇಲೆ ಗಟ್ಟಿ ಮೊಸರು ಹಾಕ್ಕೊತೀನಿ ರೀ. ಒಂದು ಬಟ್ಲ ಗಟ್ಟಿ ಮೊಸರು, ಅದು ಹುಳಿ ಇರಬೇಕು, ಅಂದ್ರೆ ಈ ಕರಿ ಟೇಸ್ಟ್ ಆಗುತ್ತೆ. ಹುಳಿನೂ ಇರಬೇಕು, ಗಟ್ಟಿನೂ ಇರಬೇಕು. ಅಂಥ ಮೊಸರು ಹಾಕ್ಕೊಂಡು ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಇದನ್ನು ಮತ್ತೆ ಬೇಯಿಸ್ಕೊತೀನಿ. ನೋಡ್ರಿ, ಈಗ ಆಲ್ರೆಡಿ ಎಲ್ಲ ಬಂದೈತಿ ಇದು. ನೋಡ್ರಿ, ಕುದಿಯಾಕತೈತಿ. ಇಷ್ಟು ಸಾಕು, ಇದು ಆಫ್ ಮಾಡ್ಕೊಂಬಿಡ್ರಿ. ಈಗ ನೋಡ್ರಿ, ಒಂದು ಅರ್ಧ ಚಮಚೆ ಸಕ್ಕರೆ ಹಾಕ್ಕೊತೀನಿ. ಹುಳಿ ಹಾಕಿರ್ತೀವಲ್ಲ, ಸ್ವಲ್ಪ ಸಿಹಿ ಬೇಕಾಗುತ್ತೆ. ನೋಡ್ರಿ, ಇಲ್ಲೇ ಒಂದು ಗುರುವಾಯೂರ್ ದೇವಸ್ಥಾನ ಅಂತ ಐತಿ, ನಮ್ಮ ಮನೆಗೆ ಒಂದು ಭಾಳ ಹತ್ರ ಆಗುತ್ತೆ. ಆ ದೇವಸ್ಥಾನದೊಳಗೆ ಇದ್ರ ಹುಳಿ ಮಾಡಿರ್ತಾರೆ ರೀ, majjigehuli. ಇಷ್ಟು ಟೇಸ್ಟಾಗಿರ್ತೈತೆ ಅಂದ್ರೆ ಯಾವಾಗಲೂ ನಮ್ಗೆ ನೆನಪು ಬರುತ್ತೆ, ಅಷ್ಟು ಟೇಸ್ಟಾಗಿರ್ತದೆ. ದೇವಸ್ಥಾನ ಪ್ರಸಾದ ಎಲ್ಲ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರುತ್ತೆ. ಹಂಗೆ ನಂಗೆ ನೆನಪು ಬಂತ, ಹಂಗಾಗಿ ಇವತ್ತು ಇದು majjigehuli ಮಾಡಿದೆ ನಾನು. ನೋಡ್ರಿ, ಇದೆಲ್ಲ ರೆಡಿ ಆಗೈತಿ. ಇದಕ್ಕೆ ಮತ್ತೆ ಒಗ್ಗರಣೆ ಹಾಕೋಬೇಕಾಗತ್ತೆ. ನೋಡ್ರಿ, ಈಗ ಒಂದು ಬಾಣಲಿ ಬಿಸಿ ಮಾಡಿ ಅದ್ರಾಗ 2 ಚಮಚ ಎಣ್ಣೆ ಹಾಕ್ಕೊತೀನಿ. ಹಾಕೊಂಡು ಆಮೇಲೆ 1 ಚಮಚೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಹಾಕೊಂಡ್ಮೇಲೆ ಮತ್ತೆ ಒಂದು ಚಮಚೆ ಮೆಂತ್ಯಕಾಳು ಹಾಕ್ಕೊತೀನಿ. ಮೆಂತ್ಯಕಾಳು ಅಂತೂ ಕಂಪಲ್ಸರಿ ಹಾಕೋಬೇಕ್ರಿ, ಯಾಕಂದ್ರೆ ಭಾಳ ಟೇಸ್ಟ್ ಬರುತ್ತೆ, ವಾಸನೆ ಇರುತ್ತೆ. ಆಮೇಲೆ ನೋಡ್ರಿ, ಒಣ ಮೆಣಸಿನ್ಕಾಯಿ ಹಾಕ್ಕೊತೀನಿ. ಒಂದು 2ರಿಂದ 3 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆ ಒಳಗೆ ಚಂದ ಕರಿಬೇಕಾಗತ್ತೆ. ಇದು ನೋಡೋಕ್ಕೂ ಭಾಳ ಚಂದ ಇರುತ್ತೆ, ಆಮೇಲೆ ಟೇಸ್ಟ್ ನಾವು ತಿನ್ನೋ ಹೊತ್ನ್ಯಾಗ ಟೇಸ್ಟು ಭಾಳ ಚಲೋ ಸಿಗುತ್ತೆ ಇದು. ಹಾಗಾಗಿ ಇದು ಹಾಕ್ಕೊಂಡು ಎಲ್ಲ ಇದಾದಮೇಲೆ ಈಗ ನೋಡ್ರಿ, ಕುದಿಸಿಟ್ಕೊಂಡಿದ್ವಲ್ಲ majjigehuli, ಅದಕ್ಕೆ ಇದು ಹಾಕ್ಕೊತೀನಿ. ಇಷ್ಟು ಹಾಕೊಂಡ್ಮೇಲೆ ಮತ್ತೆ ನೀವು ಕುದ್ಸೋದೇನು ಬೇಕಾಗಿಲ್ಲ. ಈಗ ಅಷ್ಟೇ ಹಾಕ್ಕೊಂಡು ಅದು ಕೈಯಿಂದ ಕೈ ಆಡಿಸ್ಕೊಂಡ್ರೆ ಸಾಕು. ನೋಡ್ರಿ, majjigehuli ರೆಡಿ ಆಗೈತಿ. ಕುಂಬಳಕಾಯಿ majjigehuli ರೆಡಿ ಆಗೈತಿ. ಬ್ಯಾಸ್ಗಿಗಂತ್ರ ಹೇಳಿ ಮಾಡಿಸಿದ್ದು, ನಮ್ಮ ಶರೀರನೂ ತಂಪಾಗಿರುತ್ತೆ, ಮನಸ್ಸು ತಂಪಾಗಿರುತ್ತೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ಮಾಡಿ ನೋಡ್ರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.
ನೋಡ್ರಿ, majjigehuli ಕುಂಬಳಕಾಯಿ ಮಾತ್ರ ಹಾಕಿ ಮಾಡಂಗಿಲ್ಲ. ಇದ್ರ ಜೊತೆ ಇದು ಅಲ್ಲಾರ್ದ ಪೈನಾಪಲ್ ಇರುತ್ತಲ್ರಿ, ಚಂದ ಹಣ್ಣಾದಂತಹ ಪೈನಾಪಲ್ ಕಟ್ ಮಾಡಿ ಅದರಿಂದನೂ majjigehuli ಮಾಡ್ತಾರೆ. ಆಮೇಲೆ ಈ ಬಾಳೆಕಾಯಿ ಇರುತ್ತಲ್ರಿ, ಬಾಳೆಕಾಯಿ ಹೆಚ್ಕೊಂಡು ಅದನ್ನು ಬೇಯಿಸ್ಕೊಂಡು ಅದನ್ನು ಈ ಥರ ಬಾಳೆಕಾಯಿ majjigehuli ಮಾಡ್ತಾರೆ. ಅದ್ರದ್ದು ಒಂದೊಂದು ಟೇಸ್ಟ್ ಒಂದೊಂದು ಥರ ವ್ಯತ್ಯಾಸ ಇರುತ್ತೆ. ನೋಡ್ರಿ, ಈಗ ನಾನು ಅನ್ನ ಜೊತೆ ಇದು ಸರ್ವ್ ಮಾಡಾಕತ್ತೀನಿ. ಭಾಳ ಟೇಸ್ಟಾಗಿತ್ತು. ನನ್ನ ಮಕ್ಳಿಗಂತೂ ಭಾಳ ಇಷ್ಟ ಆತು. ನೋಡ್ರಿ, ನೀವು ಮಾಡಿ ನೋಡ್ರಿ. ನನ್ನ ವಿಡಿಯೋ ಯಾರು ಹೊಸದಾಗಿ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತಿಂಥ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.